ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಂ ಗುಣೈಃ ಸರ್ವೈರುದೀರ್ಣಂ ದೋಷವರ್ಜಿತಂ ಜ್ಞೇಯಂ ಗಮ್ಯಂ ಗುರುಶ್ಚಾಪಿ ನತ್ವಾ ಸೂತ್ರಾರ್ಥ ಉಚ್ಯತೆ. ಅಸ್ಮದ್ಗುರುಸಮಾರಂಭಾಂ ಟೀಕಾಕೃತ್ಪಾದಮಧ್ಯಮಾಂ ಶ್ರೀಮದಾಚಾರ್ಯಪರ್ಯಂತಾಂ ವಂದೇ ಗುರುಪರಂಪರಾಂ. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್. ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಹರಿ ಓಂ. ಶ್ರೀ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮಹಾಭಾರತದ ಆದಿಪರ್ವದಲ್ಲಿ ಶಂತನು ಮಹಾರಾಜನ ಮಗನಾಗಿರತಕ್ಕಂತಹ ಭೀಷ್ಮಾಚಾರ್ಯರು ತನ್ನ ತಮ್ಮಂದಿರು ವಿಚಿತ್ರವೀರ್ಯ ಮತ್ತು ಚಿತ್ರಾಂಗದ, ಆ ವಿಚಿತ್ರವೀರ್ಯನು ಮರಣವನ್ನು ಹೊಂದಿದಾದ ಹೊಂದಿಯಾದ ಮೇಲೆ ಅವನು ಮಾಡಬೇಕಾದ ಔರ್ದು ದೇಹಿಕಾದಿ ಕರ್ಮಗಳನ್ನೆಲ್ಲವನ್ನೂ ಮುಗಿಸಿ ವಿಚಿತ್ರವೀರ್ಯನ ತಾಯಿಯಾಗಿರತಕ್ಕಂತಹ ಸತ್ಯವತೀ ದೇವಿಯರಿಗೆ ಸಮಾಧಾನವನ್ನು ಮಾಡ್ತಾ ಇದ್ದಾನೆ, ಸಾಂತ್ವನವನ್ನುಗೊಳಿಸ್ತಾ ಇದ್ದಾನೆ. ಶಾಂತಚಿತ್ತರಿಂದ ಇರಲಿ, ದೈವ ದೈವಕ್ಕೆ ಏನು ಬಂದಿದೆ ಅದು ಆಗುತ್ತೆ ಅಂತನ್ನುವುದನ್ನು ಹೇಳಿದ. ತದನಂತರದಲ್ಲಿ ಸತ್ಯವತೀ ದೇವಿ ಈಗ ಈ ಶಂತನು ವಂಶ ನಿರ್ವಂಶ ಆಗಬಾರದು, ಅತಿ ಉತ್ತಮವಾಗಿರತಕ್ಕಂತಹ ವಂಶ, ಆ ಕುಲದ ಅಭಿವೃದ್ಧಿಯಾಗುವುದಕ್ಕಾಗಿ ನಿನ್ನ ತಮ್ಮನ ಮಡದಿಯಲ್ಲಿ ಸಂತಾನವನ್ನು ನೀನು ಕೊಡಬೇಕು ಅಂತ ಕೇಳಿದಾಗ ಭೀಷ್ಮಾಚಾರ್ಯರು ಹೇಳ್ತಾರೆ, ಸರ್ವಥಾ ಇದು ಆಗದ ಮಾತು, ನಾನು ಪ್ರತಿಜ್ಞೆಯನ್ನು ಮಾಡಿದ್ದೇನೆ, ಬ್ರಹ್ಮಚಾರಿಯಾಗಿ ಇರ್ತೇನೆ ಅಂತ ಹೇಳಿ, ಜೊತೆಗೆ ರಾಜ್ಯವನ್ನು ನಾನು ಪರಿಪಾಲನೆ ಮಾಡುವುದಿಲ್ಲ, ಅದಕ್ಕೂ ಕೂಡ ರಾಜನಾಗುವುದಿಲ್ಲ ಅಂತ ನಾನು ನಿನ್ನ ತಂದೆ ಸತ್ಯವತೀ ದೇವಿ ಸತ್ಯವತೀ ದೇವಿಯರಿಗೆ ಹೇಳ್ತಾ ಇದ್ದಾನೆ, ನಿನ್ನ ತಂದೆಯರಿಗೆ ನಾನು ಮಾತು ಕೊಟ್ಟಿದ್ದಕ್ಕಾಗಿ ಅದನ್ನು ಮಾಡುವುದಿಲ್ಲ ಅಂತ ಹೇಳಿದರು. ಇಷ್ಟೆಲ್ಲ ಆದ ಮೇಲೆ ಹಾಗಾದರೆ ಅದಕ್ಕೆ ನಾನಾ ತರಹದ ಮಾತುಕತೆಗಳನ್ನಾಡ್ತಾರೆ ಅವರು ಪರಸ್ಪರವಾಗಿ. ವಿಶೇಷವಾಗಿ ಅವರು ತಾವು ಮಾತನಾಡ್ತಾ ಇರುವಂತಹ ಪ್ರಸಂಗದಲ್ಲಿ ಹೇಳ್ತಾರೆ ಏನಂತಂತಂದ್ರೆ, ಆ ಸತ್ಯವತೀ ದೇವಿ ಹೇಳ್ತಾ ಇದ್ದಾಳೆ, ಹಾಗಾದರೆ ನಾನು ನಿನಗೆ ಒಂದು ಕಥೆಯನ್ನು ಹೇಳ್ತೇನೆ, ಆ ಕಥೆಯನ್ನ ನೀನು ರೋಚಕವಾಗಿರತಕ್ಕಂತಹ ವಚಸ್ತುಭ್ಯಂ ಮಾಮಪಿ ವಚಶೃಣು, ನೀನು ನನ್ನ ಮಾತನ್ನ ಹ್ಮ್ ಒಪ್ಪುತ್ತಾ ಇಲ್ಲ. ಆದ್ರೆ ಶಂತನು ಮಹಾರಾಜನ ವಂಶದ ಅಭಿವೃದ್ಧಿಯಾಗಬೇಕು, ಅದು ಅರ್ಧಕ್ಕೆ ನಿಲ್ಲುವಂತೆ ಇಲ್ಲ. ನನ್ನ ಕುಲದಲ್ಲಿ ವಿಶೇಷವಾಗಿ ಅಂದ್ರೆ ಸತ್ಯವತೀ ದೇವಿ ಹೇಳ್ತಾ ಇದ್ದಾಳೆ, ನಮ್ಮ ವಂಶದಲ್ಲಿ ನೀನು ಸತ್ಯವನ್ನು ತಿಳಿದುಕೊಂಡಿರತಕ್ಕಂತಹ ವ್ಯಕ್ತಿ, ಸತ್ಯವನ್ನು ಮಾತನಾಡುವಂತಹ ವ್ಯಕ್ತಿ, ಕುಲಕ್ಕೆ ದೊಡ್ಡ ಆಶ್ರಯನಿದ್ದೇನೆ. ಯಾಕಂದ್ರೆ ಈಗ ನಮ್ಮ ಕುಲದಲ್ಲಿ ನಿನ್ನಂತಹ ದೊಡ್ಡ ವ್ಯಕ್ತಿ ಯಾರೂ ಇಲ್ಲ, ನೀನೇ ಕುಲಕ್ಕೆ ದೊಡ್ಡ ಆಶ್ರಯನಾಗಿದ್ದಿ. ನೀನು ನನಗೆ ಏನ್ ಹೇಳ್ತೀಯೋ ಅದರಂತೆ ನಾನು ಮಾಡ್ತೇನೆ. ಸತ್ಯವತಿ ಭೀಷ್ಮಾಚಾರ್ಯರಿಗೆ ಹೇಳ್ತಾ ಇದ್ದಾಳೆ, ನೀನು ಏನ್ ಹೇಳ್ತೀಯೋ ಅದರಂತೆ ನಾನು ಮಾಡ್ತಾನೆ, ಅದನ್ನು ನಡೆದುಕೊಳ್ತೇನೆ, ಅದೇ ನನ್ನ ಅಭಿಪ್ರಾಯ ಅಂತನ್ನುವ ಮಾತು. ಇಷ್ಟೆಲ್ಲ ಹೇಳಿ ಆದ ಮೇಲೆ ಮೌನವಾಗಿರ್ತಾರೆ ಭೀಷ್ಮಾಚಾರ್ಯರು, ಏನೂ ಮಾತನಾಡೋದಿಲ್ಲ. ಆ ಪ್ರಸಂಗದಲ್ಲಿ ಸತ್ಯವತಿ ದೇವಿ ಹೇಳ್ತಾಳೆ, ನಾನು ನಿನಗೆ ಒಂದು ಮಾತನ್ನ ಹೇಳ್ತೇನೆ, ಆ ಮಾತನ್ನ ಹೇಳುವ ಮಾತನ್ನ ಶ್ರದ್ಧೆಯಿಂದ ಕೇಳು. ಧರ್ಮ ಮತ್ತು ಅರ್ಥ ಸಹಿತವಾಗಿರತಕ್ಕಂಥದ್ದು ಅದು ಅದು ವಿಶೇಷವಾಗಿ ಧರ್ಮದ ರೀತಿಯಿಂದಲೂ ಯುಕ್ತವಾಗಿರತಕ್ಕಂಥದ್ದು. ಅಷ್ಟ್ ಅಷ್ಟೇ ಅಲ್ಲದೇನೆ ವಿಶ್ವಾಸದಿಂದ ನೀನು ಕೇಳುವಂಥವನಾಗು. ಅದನ್ನು ಕೇಳಿ ನಾನು ಹೇಳಿದ ಕಥೆಯನ್ನ ಕೇಳಿ ಆದ ಮೇಲೆ ಆ ಕಥೆಯಲ್ಲಿ ತಪ್ಪು ಹುಡುಕ್ಲಿಕ್ಕೆ ಹೋಗಬೇಡ. ಇದು ತಪ್ಪು, ಇದು ದೋಷ, ಇದು ಅಧರ್ಮ ಅಂತನ್ನೋದನ್ನ ಸರ್ವಥಾ ಸರ್ವಥಾ ಹೇಳಲಿಕ್ಕೆ ಹೋಗಬೇಡ ಅಂತ ಹೇಳ್ತಾ ಇದ್ದಾಳೆ ಸತ್ಯವತಿ. ಸತ್ಯವತಿ ದೇವಿ ಅಷ್ಟು ಅದನ್ನ ತಿಳಿಸಿ ಅವಳು ತನ್ನ ಜನ್ಮದ ವೃತ್ತಾಂತವನ್ನು ಹೇಳ್ತಾಳೆ. ತನ್ನ ಜನ್ಮವು ಹೇಗಾಯಿತು ಅಂತನ್ನೋದನ್ನ ಸಂಕ್ಷೇಪವಾಗಿ ಒಂದೇ ಮಾತಿನಲ್ಲಿ ಹೇಳಿ, ಹಾಗೂ ವೇದವ್ಯಾಸ ದೇವರು ಅವತಾರ ಮಾಡಿರುವಂತಹ ವೃತ್ತಾಂತವನ್ನ ನಮಗೆ ತಿಳಿಸಿಕೊಡ್ತಾಳೆ. ಯಸ್ಯ ರಾಜ ವಸುರ್ನಾಮ ಶ್ರುತಸ್ತೆ ಭರತರ್ಷಭ. ಎಲೆ ಭೀಷ್ಮಾಚಾರ್ಯರೇ, ಭೀಷ್ಮನೇ, ನೀನು ಕೇಳಿರಬಹುದು, ವಿಶೇಷವಾಗಿ ಭರತ ವಸುನಾಮ ಅಂತ ವಸು ಅಂತನ್ನುವಂಥವನು, ಆ ವಸುವಿನಿಂದಾಗಿ ನಾನು ಹುಟ್ಟಿರತಕ್ಕಂಥವನು, ವಸು ಮಹಾರಾಜನಿಂದ ನಾನು ಹುಟ್ಟಿರ್ತಕ್ಕಂಥವನು. ಆದ್ರೆ ನನ್ನನ್ನು ಬೆಳೆಸಿರತಕ್ಕಂಥವನು, ನನ್ನನ್ನು ಉಳಿಸಿರತಕ್ಕಂಥವನು, ಬೆಳೆಸಿ ಅವನನ್ನ ಪಾಲನ ಪೋಷಣೆ ಮಾಡಿರ್ತಕ್ಕಂಥವನು ಮತ್ಸ್ಯ ರಾಜ. ಆ ದಾಶರಾಜ ನನ್ನನ್ನ ರಾಜನನ್ನಾಗಿ ಮಾಡಿರ್ತಕ್ಕಂಥವನು. ಯಾಕಂದ್ರೆ ಮೀನು ಹಿಡಿಯುವನ ಕೈಯಲ್ಲಿ ಮೀನಿನೊಳಗೆ ಬೆಳೆದಿರತಕ್ಕಂತಹ ನಾನು ಆ ಮೀನು ಹಿಡಿಯುವನ ಕೈಯಲ್ಲಿ ಸಿಕ್ಕೆ. ಅವನು ಏನು ಮಾಡಿದ ಅಂತಂದ್ರೆ ಮೀನನ್ನ ಕತ್ತರಿಸಿಕೊಂಡು ನೋಡಿದಾಗ ಅಲ್ಲಿ ನಾನು ಸಿಕ್ಕಾಗ ಇದು ಅಪರೂಪ. ಯಾಕಂದ್ರೆ ಮೀನಿನ ಹೊಟ್ಟೆಯಲ್ಲಿ ಮಾನವ ಸಿಗುವುದು ಕಷ್ಟ, ಆದ್ರೆ ಮೀನಿನ ಹೊಟ್ಟೆಯಲ್ಲಿ ಮಾನವ ಸಿಕ್ಕದ್ದಕ್ಕಾಗಿ ನನ್ನ ರಾಜರಿಗೆ ಸಮರ್ಪಣೆ ಮಾಡ್ತೇನೆ ಅಂತ ಅವನು ಕೊಟ್ಟ. ಆ ಸಂದರ್ಭದಲ್ಲಿ ನನ್ನನ್ನ ವಿಶೇಷವಾಗಿ ವಿಶೇಷವಾಗಿ ಅವನು ಸಾಕ್ತಾ ಇದ್ದಾನೆ, ನನ್ನ ಪೋಷಣೆ ಮಾಡಿದ. ಹೀಗಾಗಿ ದಾಶರಾಜನ ಮಗನಾಗಿರತಕ್ಕಂತಹ ನಾನು ಏನು ಮಾಡಿದೆ ಅಂತಂತಂದ್ರೆ ಅದನ್ನು ಅವನಲ್ಲೇ ಇರ್ತಾ ಇದ್ದೆ, ಅವನ ವೃತ್ತಿಯನ್ನ ನಾನು ಅನುಸರಿಸಿಕೊಂಡಿದ್ದೆ. ಅರ್ಥಾತ್ ನಾನು ಬೇಡರವನ ಮಗಳಾದದ್ದಕ್ಕಾಗಿ, ಅವನ ಸಾಕು ಮಗಳಾದದ್ದಕ್ಕಾಗಿ ಯಾವಾಗಲೂ ಕೂಡ ಅಂಬಿಗವ ಅಂಬಿಗ ಕೆಲಸವನ್ನು ಮಾಡ್ತಾ ಇದ್ದೆ. ನದಿ ದಂಡೆಗೆ ನಿಂತುಕೊಂಡು ಯಮುನಾ ನದಿಗೆ ಬರತಕ್ಕಂತಹ ಎಲ್ಲ ಜನರನ್ನು ಕೂಡ ಈ ಪಾರದಿಂದ ಆ ದಂಡೆವರೆಗೆ ದಾಟಿಸೋದು, ಇಲ್ಲಿಂದ ಹಿಡಿದುಕೊಂಡು ಅಲ್ಲಿ ದಾಟಿಸಿಕೊಡೋದು, ಅಲ್ಲಿಂದ ಇಲ್ಲಿಗೆ ಬರುವವರನ್ನ ಕರೆದುಕೊಂಡು ಬರೋದು, ಹೀಗೆ ಅಂಬಿಗನ ಕೆಲಸವನ್ನ ಮಾಡ್ತಾ ಮಾಡ್ತಾ ಜೀವನವನ್ನು ಸಾಗಿಸ್ತಾ ಇದ್ದೆ. ಸದಾ ಕಾದಾಚಿದ್ ಅಹಂ ತತ್ರಾಗತ್ರಾಸ್ಮಿ ಯಮುನಾ ತಟಂ. ಯಮುನಾ ನದಿ ದಂಡೆ ಮೇಲೆ ಹಾಗೆ ಕೂತುಕೊಂಡಿರುವಾಗ ಒಂದ್ಸರ್ತಿ ಏನಾಯ್ತು ಅಂದ್ರೆ ಪರಾಶರರು ಬಂದರು. ಪರಾಶರರು ಮಹಾಜ್ಞಾನಿಗಳು, ಮಹಾತಪಸ್ವಿಗಳು, ಅತ್ಯಂತ ದೊಡ್ಡ ಋಷಿಗಳು. ಆ ಋಷಿಗಳು ಇರತಕ್ಕಂತಹ ಋಷಿ ಪರಾ ಪರಾಶರ ಋಷಿಗಳು ಬಂದು ಹೇಳ್ತಾರೆ, ಯಮುನಾ ನದಿಯನ್ನ ಯಮುನಾ ನದಿಯನ್ನ ದಾಟಬೇಕಾಗಿದೆ ಅಂತನ್ನೋ ಮನಸ್ಸು ಮಾಡಿ ಅಲ್ಲಿ ನನ್ನ ಆ ಚಿಕ್ಕದಾದ ದೋಣಿಯಲ್ಲಿ ಕೂತುಕೊಂಡಾಗ ಯಮುನಾ ನದಿಯನ್ನ ದಾಟಿಸ್ತಾ ದಾಟಿಸ್ತಾ ಆ ನಾವನ್ನ ಅಂಬಿಗ ಕೆಲಸವನ್ನು ಮಾಡ್ತಾ ನಾನು ದೋಣಿಯನ್ನ ತೆಗೆದುಕೊಂಡು ಹೋಗ್ತಾ ಇದ್ದೆ. ಆ ಸಂದರ್ಭದಲ್ಲಿ ನನ್ನ ರೂಪವನ್ನು ನೋಡಿದ ಪರಾಶರರಿಗೆ ಕಾಮಾಸಕ್ತರಾಗಿ ಮೋಹಿತರಾಗಿ ನನ್ನನ್ನ ಅವರು ಸೇರುವ ಆಸೆಯನ್ನು ಪಟ್ರು. ನಾನು ಅವರನ್ನೇನಾದರೂ ಮಾಡಿ ಅದನ್ನ ಅವರ ಗಮನವನ್ನ ಬೇರೆ ಕಡೆಗೆ ಸೆಳೆಯಬೇಕು ಅಂತನ್ನುವುದಕ್ಕೆ ಪ್ರಯತ್ನವನ್ನ ಮಾಡಿದೆ. ಹೇಳ್ತಾಳೆ, ಅಲ್ಲಿ ನೋಡಿ ಆ ದಂಡೆಗೆ ಅಗ್ನಿ ಕಾಣಿಸ್ತಾ ಇದೆ ಅಂತ ಅಲ್ಲಿ ನೋ ತೋರಿಸಿದೆ, ಅದನ್ನು ನೋಡಿದ್ರು, ಸೂರ್ಯಾಸ್ತವನ್ನು ನೋಡಿ ಅಂತ ಹೇಳಿ ಹೀಗೆ ಅವರ ಗಮನವನ್ನು ಬೇರೆ ಕಡೆಗೆ ಹರಿಸಬೇಕು ಅಂತ ಮಹಾಪ್ರಯತ್ನವನ್ನು ಮಾಡಿದರೂ ಕೂಡ ಆಗದೇನೆ ಕಾಮಾಸಕ್ತರಾಗಿರತಕ್ಕಂತಹ ನನ್ನ ಸೌಂದರ್ಯ ನನ್ನ ರೂಪವನ್ನು ನೋಡಿ ಮೋಹಿತರಾಗಿರತಕ್ಕಂತಹ ಪರಾಶರ ಋಷಿಗಳು ಅವರು ಏನ್ ಮಾಡಿದ್ರು ಅಂತಂದ್ರೆ, ಅವಳು ಅವರು ನನ್ನನ್ನ ಇಚ್ಛೆ ಪಟ್ಟಾಗ ಎಷ್ಟು ನಿರಾಕರಣೆ ಮಾಡಿದ್ರು ಅದನ್ನ ಒಪ್ಪಲಿಲ್ಲ. ಕೊನೆಗೆ ನಾನೂ ಕೂಡ ಅದಕ್ಕೆ ಸ್ಪಂದಿಸಿದೆ. ಸ್ಪಂದಿಸುವಂತಹ ಸಂದರ್ಭ ಬಂದಾಗ ಆಗ ಇಡೀ ಸಂಪೂರ್ಣವಾಗಿರತಕ್ಕಂತಹ ಯಮುನಾ ನದಿಯ ಮಧ್ಯದಲ್ಲೇ ಒಂದು ದ್ವೀಪವನ್ನ ನಿರ್ಮಾಣ ಮಾಡಿದ್ರು. ಅವರ ಮಹಾ ತಪಸ್ಸಿನಿಂದಾಗಿ ಅತ್ಯದ್ಭುತವಾದ ದ್ವೀಪವನ್ನು ನಿರ್ಮಾಣ ಮಾಡಿದ್ರು. ದ್ವೀಪವನ್ನು ನಿರ್ಮಾಣ ಮಾಡುವುದು ಅಷ್ಟೇ ಅಲ್ಲ, ಸುತ್ತಲೂ ಕೂಡ ಮಂಜು ಕಟ್ಟುವಂತೆ ಮಾಡಿದರು. ಅಂದ್ರೆ ಆಚೆಯಿಂದ ಯಾರು ನೋಡಿದರೂ ಕೂಡ ಕಾಣಬಾರದು ಅಂತನ್ನೋದಕ್ಕಾಗಿ ಕತ್ತಲನ್ನ ಮಾಡಿಬಿಟ್ರು. ಸಂಪೂರ್ಣವಾಗಿ ಮಂಜು ಕಟ್ಟಿ ಹೋಯಿತು, ಕತ್ತಲಾಗಿ ಹೋಯಿತು, ದ್ವೀಪ ನಿರ್ಮಾಣವಾಯಿತು. ಇಷ್ಟೆಲ್ಲ ಪರಾಶರ ಋಷಿಗಳು ತಮ್ಮ ಮಹಾಶಕ್ತಿಯ ಶಕ್ತಿಯಿಂದಾಗಿ ಇದನ್ನೆಲ್ಲವನ್ನೂ ಕೂಡ ನಿರ್ಮಾಣವನ್ನು ಮಾಡಿರತಕ್ಕಂತಹ ಪರಾಶರ ಋಷಿಗಳು, ನನಗೆ ಹುಟ್ಟಿನಿಂದಲೂ ಕೂಡ ನನ್ನ ದೇಹದಲ್ಲಿ ಒಂದು ದೋಷ ಇತ್ತು. ಏನಪ್ಪಾ ದೋಷ ಅಂತಂದ್ರೆ ನನಗೆ ಮತ್ಸ್ಯಗಂಧಿ ಅಂತ ಕರೀತಾ ಇದ್ರು. ಯಾಕಂದ್ರೆ ನನ್ನ ದೇಹದಿಂದಾಗಿ ಮೀನಿನ ಉದರದಲ್ಲಿ ಹುಟ್ಟಿ ಬಂದ ನನಗೆ ಮೀನಿನ ವಾಸನೆ, ಹೀಗಾಗಿ ನನ್ನ ದೇಹವೆಲ್ಲ ಮೀನಿನ ವಾಸನೆಯಿಂದ ಕೂಡಿಕೊಂಡದ್ದಕ್ಕಾಗಿ ನನಗೆ ಮತ್ಸ್ಯಗಂಧಿ ಮತ್ಸ್ಯಗಂಧಿ ಅಂತ ನನ್ನನ್ನು ಕರೀತಾ ಇದ್ರು. ಆ ಒಂದು ಅಸಹ್ಯವಾದ ಗಂಧ, ದುರ್ಗಂಧ, ಇದು ಎಲ್ಲರಿಗೂ ಇಷ್ಟ ಅಲ್ಲ. ಅಂತಹ ದುರ್ಗಂಧದಿಂದ ಕೂಡಿಕೊಂಡ ನನ್ನ ದೇಹದ ಗಂಧವನ್ನ ಮಹಾನುಭಾವರು ಅತ್ಯಂತ ಶುಭವಾದ ಗಂಧ ಬರುವಂತೆ ಮಾಡಿದ್ರು. ಇಡೀ ಸಂಪೂರ್ಣವಾದ ದೇಹದಲ್ಲಿ ಸುಗಂಧ ಬರುವಂತೆ ಮಾಡಿದರು. ಆದ್ದರಿಂದಾಗಿ ಆ ಗಂಧ ಬರುವಂತೆ ಅಷ್ಟೇ ಅಲ್ರಿ, ಯೋಜನವರೆಗೂ ಕೂಡ ನನ್ನ ದೇಹದ ಸುಗಂಧ ಸುತ್ತಮುತ್ತಲೂ ಕೂಡ ಒಂದು ಯೋಜನವರೆಗೆ ಪರಸ್ಪ ಹರಡುವಂತೆ ಮಾಡಿಟ್ರು. ಆದ್ದರಿಂದಾಗಿ ನನಗೆ ಯೋಜನೆ ಗಂಧೆ ಯೋಜನೆ ಗಂಧೆ ಅಂತ ಮುಂದಕ್ಕೆ ಹೆಸರು ಕರೀತಾರೆ. ಆದ್ದರಿಂದಾಗಿ ಆ ರೀತಿಯಾಗಿ ತಪೋಧನರಾಗಿರತಕ್ಕಂತಹ ಮಹಾವಿದ್ವಾಂಸರಾದ ಮಹಾ ತಪಸ್ವಿಗಳಾದ ಪರಾಶರರು ಇಷ್ಟೆಲ್ಲ ನಿರ್ಮಾಣವನ್ನು ಮಾಡಿ ನನ್ನನ್ನು ಸೇರಿದಾಗ ತಕ್ಷಣದಲ್ಲಿ ಆ ದ್ವೀಪದ ಮಧ್ಯದಲ್ಲಿ ಆ ಆ ಆ ಪರಿಸರದಲ್ಲಿ ಅವತಾರವನ್ನ ನನ್ನಿಂದ ಅವತಾರವನ್ನ ಮಾಡಿರ್ತಕ್ಕಂಥವರೇ ಸಾಕ್ಷಾತ್ ವೇದವ್ಯಾಸದೇವರು. ಅವರಿಗೆ ದ್ವೀಪದ ಮಧ್ಯದಲ್ಲಿ ಆ ಪರಾಶರರು ಸೃಷ್ಟಿ ಮಾಡಿದ ದ್ವೀಪದ ಮಧ್ಯದಲ್ಲಿ ಹುಟ್ಟಿದ್ದಕ್ಕಾಗಿ ಅವರನ್ನ ದ್ವೈಪಾಯನ ದ್ವೈಪಾಯನ ಅಂತ ಕೂಗುವುದುಂಟು, ದ್ವೈಪಾಯನ ಅಂತ ಕರೆಯುವುದುಂಟು. ವೇದವ್ಯಾಸದೇವರು ತಕ್ಷಣದಲ್ಲಿ ವಿಶೇಷವಾಗಿ ದೊಡ್ಡವರಾಗ್ತಾರೆ. ಅವರನ್ನ ತಾತ್ಪರ್ಯ ನಿರ್ಣಯದಲ್ಲಿ ಶ್ರೀಮದಾಚಾರ್ಯರು ತಿಳಿಸುವಂತೆ ಉಪನಯನವನ್ನು ಮಾಡಿಕೊಂಡು ತಕ್ಷಣದಲ್ಲಿ ಹೊರಡುತ್ತಾರೆ. ಹೊರಡುವಂತಹ ಸಂದರ್ಭ ಬಂದಾಗ ಸತ್ಯವತಿ ದೇವಿಗೆ ಮತ್ತು ಪರಾಶರರಿಗೆ ಹೇಳ್ತಾರೆ, ಯಾವಾಗ ನಿಮಗೆ ಕಷ್ಟ ಬರುತ್ತೋ ಅಥವಾ ನನ್ನಿಂದ ಏನಾದರೂ ನಿಮಗೆ ಕೆಲಸ ಆಗಬೇಕಾಗಿರುತ್ತದೆಯೋ ಆ ಸಂದರ್ಭದಲ್ಲಿ ನನ್ನನ್ನು ನೀವು ಸ್ಮರಣೆ ಮಾಡ್ರಿ. ಸ್ಮರಣೆ ಮಾಡಿದ ತಕ್ಷಣ ನಾನು ನಿಮ್ಮ ಸನ್ನಿಧಾನದಲ್ಲಿ ಬರ್ತೇನೆ, ನಿಮ್ಮ ಕಾರ್ಯವನ್ನು ನಿರ್ವಹಣೆ ಮಾಡಿ ಕೊಡ್ತೇನೆ ಅಂತನ್ನೋದನ್ನ ನಿಗದಿತಪಡಿಸ್ತಾರೆ, ಅವರಿಗೆ ತಿಳಿಸ್ತಾರೆ. ತಿಳಿಸಿಕೊಟ್ಟು ವೇದವ್ಯಾಸ ದೇವರು ಅದೃಶ್ಯರಾಗಿ ಹೋಗ್ತಾರೆ ಅಂತ ನಾವು ಹೇಳದೆ. ಕನ್ಯಾಪುತ್ರೋ ಮಮ ಪುರ ದ್ವೈಪಾಯನ ಇತಿ ಸ್ಮೃತಃ. ಕನ್ಯಾಪುತ್ರನಾದದ್ದಕ್ಕಾಗಿ ಮತ್ತು ವಿಶೇಷವಾಗಿ ದ್ವೈಪಾಯನ ದ್ವೈಪಾಯನ ಅಂತ ಅವರನ್ನ ಕರಿಯ ಅವರು ಅವರಿಗೆ ದ್ವೀಪದಲ್ಲಿ ಹುಟ್ಟದ್ದಕ್ಕಾಗಿ ದ್ವೈಪಾಯನ, ಕಾನೀನ ಅಂತವರಿಗೂ ಕೂಡ ಕರೀತಾರೆ. ಆದ್ದರಿಂದಾಗಿ ಮತ್ತೆ ನಾ ನಾನು ನನ್ನ ಉದರದಿಂದ ಅವತಾರವನ್ನು ಮಾಡಿದ ವೇದವ್ಯಾಸ ದೇವರು ಅವರಿಗೆ ವಿಶ್ ಮುಂದೆ ನನಗೆ ಕನ್ಯಾತ್ವವನ್ನು ಕೂಡ ಪರಾಶರರು ಕನ್ಯಾತ್ವವನ್ನು ಅನುಗ್ರಹವನ್ನು ಮಾಡಿಕೊಟ್ಟರು. ಆಮೇಲೆ ವೇದವ್ಯಾಸ ದೇವರು ತಾವು ಹೊರಟು ಹೋಗಿ ಅನೇಕ ಕೆಲಸಗಳನ್ನು ಮಾಡ್ತಾರೆ, ವೇದಗಳನ್ನ ವಿಭಾಗವನ್ನು ಮಾಡ್ತಾರೆ. ನಾಲ್ಕು ನಾಲ್ಕು ವಿಭಾಗವಾಗಿ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ ಅಂತ ಹೇಳಿ ಹೀಗೆ ನಾಲ್ಕು ವಿಭಾಗವನ್ನ ವಿಭಾಗವನ್ನಾಗಿ ಮಾಡಿ ಅದಕ್ಕೆ ವೇದವ್ಯಾಸರು ಅಂತ ಕರೆಸಿಕೊಳ್ತಾರೆ. ವೇದವ್ಯಾಸ ದೇವರು ಹೇಗಿದ್ದಾರೆ ಅಂತಂದ್ರೆ ವಿಷಯ ಲೋಕೆ ವ್ಯಾಸತ್ವಮ ಕಾರ್ಷ್ಣ್ಯಾತ್ ಕೃಷ್ಣತ್ವಮಾಗತಃ. ಅವರ ದೇಹವೆಲ್ಲವೂ ಕೂಡ ಕಪ್ಪು ಬಣ್ಣದ್ದಾಗಿತ್ತು, ಇಜ್ಜಲು ಕಪ್ಪಲ ನೀಲಮೇಘ ಶ್ಯಾಮದ ವರ್ಣದವರಾಗಿದ್ದರು. ಕಪ್ಪು ಬಣ್ಣ ಇದ್ದದ್ದಕ್ಕಾಗಿ ಅವರಿಗೆ ಕೃಷ್ಣ ಅಂತ ಕರೀತಾರೆ. ಆದ್ದರಿಂದಾಗಿ ಅವರಿಗೆ ವಾಸಿಷ್ಠ ಕೃಷ್ಣ ವಾಸಿಷ್ಠ ಕೃಷ್ಣ ಅಂತ ಕೂಡ ಕೂಗುವುದುಂಟು. ಆದ್ದರಿಂದಾಗಿ ಅವರು ಸತ್ಯವಾದಿ, ಶಮ ಪರಂ ತಪಸ್ಸ ದಿಗ್ವಕಿಲ್ಮಿಷಃ, ಶ್ರಮವುಳ್ಳರತಕ್ಕಂತಹ ಮಹಾ ತಪಸ್ಸನ್ನ ತಪಸ್ವಿಯಾಗಿರತಕ್ಕಂಥವರು ಅಂತ ಮಹಾಭಾರತ ಹೇಳುತ್ತೆ. ಆದ್ರೆ ವಿಶೇಷವಾಗಿ ಆನಂದ ಆನಂದ ಸ್ವರೂಪಿಯಾಗಿರತಕ್ಕಂಥವನು. ಸತ್ಯವತೀ ದೇವಿ ಹೇಳ್ತಾಳೆ, ಅವರು ಸಾಮಾನ್ಯರಾಗಿರತಕ್ಕಂಥವರಲ್ಲ, ಸಾಕ್ಷಾತ್ ವೇದವ್ಯಾಸ ದೇವರು ಅಂತನ್ನೋದನ್ನು ತಿಳಿಸಿ ಆ ಹೇಳ್ತಾ, ಅಷ್ಟೇ ಅಲ್ಲದೇನೆ ಅವರು ಎಲ್ಲವನ್ನೂ ತಿಳಿದುಕೊಂಡವರು, ಸರ್ವವಿತ್, ಎಲ್ಲವನ್ನೂ ತಿಳಿದುಕೊಂಡಿರತಕ್ಕಂತಹ ಮಹಾ ಸರ್ವಜ್ಞರು, ಸರ್ವಕರ್ತ, ಎಲ್ಲವನ್ನೂ ಮಾಡ್ತಕ್ಕಂಥವರು ಅವರೇ. ಎಲ್ಲ ವಸ್ತುವಿನಲ್ಲಿ ಎಲ್ಲ ಜೀವರಾಶಿಗಳಲ್ಲಿ ಎಲ್ಲಾ ಕೆಲಸವನ್ನು ಮಾಡ್ತಕ್ಕಂಥವರು ಅವರೇ. ಸ ಯದ್ದೇವ ತತ್ತತ್ ಕರೋತಿ, ವಿಶೇಷವಾಗಿ ಎಲ್ಲವನ್ನು ನಿಂತು ಮಾಡ್ತಾರೆ. ಅವರು ಧರ್ಮವನ್ನ ತಿಳಿದುಕೊಂಡಿದ್ದಾರೆ, ಧರ್ಮವನ್ನು ಹೇಗೆ ಅನುಷ್ಠಾನವನ್ನ ಮಾಡುವುದನ್ನ ಎಲ್ಲವನ್ನೂ ತಿಳಿದುಕೊಂಡಿರ್ತಕ್ಕಂಥವರು. ಈ ನಾನಾ ಮಾತುಗಳನ್ನ ಸತ್ಯವತಿ ದೇವಿ ಮಾತನಾಡ್ತಾಳೆ. ಅಂತಹ ಕೃಷ್ಣ ದ್ವೈಪಾಯನನ್ನ ನಾನು ನೀನು ಒಪ್ಪಿಕೊಂಡರೆ ನೀನು ಒಪ್ಪಿಕೊಂಡರೆ ನಾನು ಅವರನ್ನ ಸ್ಮರಣೆ ಮಾಡ್ತೇನೆ, ಅವರ ಮುಖಾಂತರ ನನ್ನ ವಿಚಿತ್ರ ವೀರ್ಯನ ಮಡದಿಯಾಗಿರತಕ್ಕಂಥವರಲ್ಲಿ ಅಂಬಿಕೆ ಅಂಬಾಲಿಕೆಯರಲ್ಲಿ ಸಂತಾನವನ್ನು ಪಡೆಯಬೇಕು ಅಂತನ್ನುವಂತಹದ್ದನ್ನ ನಾನು ಅಂದುಕೊಂಡಿದ್ದೇನೆ. ಕಾರಣಕ್ಕಾಗಿ, ಅದೇ ಕಾರಣಕ್ಕಾಗಿ ನಿನ್ನ ಅನುಮತಿ ಭೀಷ್ಮಾಚಾರ್ಯರಿಗೆ ಕೇಳ್ತಾ ಇದ್ದಾಳೆ ಸತ್ಯವತಿ ದೇವಿ, ನಿನ್ನ ಅಭಿಪ್ರಾಯವೇನೋ ತಿಳಿಸು, ಅದಕ್ಕೆ ತಕ್ಕಂತೆ ನಾನು ಮಾಡ್ತೇನೆ. ಯಾಕಂದ್ರೆ ನೀನೂ ಕೂಡ ಧರ್ಮ ಬಲ್ಲವನು, ಧರ್ಮವನ್ನು ತಿಳಿದುಕೊಂಡಿರ್ತಕ್ಕಂತಹ ಮಹಾ ವ್ಯಕ್ತಿ ಅಂತ ಹೇಳಿದಾಗ ವಿಶೇಷವಾಗಿ ಒಪ್ಪಿಕೊಳ್ತಾರೆ. ಸಂತೋಷದಿಂದ ನೆಮ್ಮದಿಯಿಂದ ಅವರು ಆಗಲಿ, ಅವಶ್ಯವಾಗಿ ಆಗಲಿ, ಅವಶ್ಯವಾಗಿ ಅವರನ್ನ ಸ್ಮರಣೆ ಮಾಡೋಣ, ಅವರಿಂದ ನಿನ್ನ ಕಷ್ಟಗಳೆಲ್ಲವೂ ಕೂಡ ಪರಿಹಾರವಾಗಲಿ ಅಂತ ಹೇಳಿದ ಕ್ಷಣಕ್ಕೆ ಪ್ರಾದುರ್ಭಾವಂ ವಿದಿತ ಕ್ಷಣೇನ ಕುರು ಸಂಸದಿ. ಸತ್ಯವತಿ ದೇವಿ ಆ ವೇದವ್ಯಾಸ ದೇವರನ್ನ ಸ್ಮರಣೆ ಮಾಡ್ತಾಳೆ. ವೇದವ್ಯಾಸ ದೇವರನ್ನ ಸ್ಮರಣೆ ಮಾಡಿದ್ದೇ ತಡ, ಆ ಕ್ಷಣದಲ್ಲಿ ವೇದವ್ಯಾಸ ದೇವರು ಪ್ರಕಟರಾಗ್ತಾರಂತ್ರಿ. ವೇದವ್ಯಾಸ ದೇವರು ಪ್ರಕಟರಾದಾಗ ಏನು ಯಾಕೆ ಬಂದ್ ಯಾಕೆ ಕರೆದಿ ಅಂತ ತಕ್ಷಣನೇ ಕೇಳೋದಿಲ್ಲ. ಬಂದ ಕ್ಷಣಕ್ಕೆ ಸಾಕ್ಷಾತ್ ತಾಯಿಯ ಸ್ಥಾನದಲ್ಲಿರತಕ್ಕಂಥವರು ವೇದವ್ಯಾಸ ದೇವರು ಹೇಳ್ತಾರೆ, ವಿಧಿಪೂರ್ವಕಂ ಪರಿಶ್ರುತ್ಯ ಬಾಹುಭ್ಯಾಂ ಪ್ರಸವೇ ಅಭಿಷಿಚ್ಯತ. ವಿಶೇಷವಾಗಿ ನಮನಾದಿಗಳನ್ನು ಮಾಡ್ತಾಳೆ. ನಮನಾದಿಗಳನ್ನ ವೇದವ್ಯಾಸ ದೇವರು ಸತ್ಯವತಿ ದೇವಿಗೆ ಮಾಡ್ತಾರೆ. ಅಷ್ಟೇ ಅಲ್ಲದೇನೆ ಆ ಒಬ್ಬ ಅತಿಥಿ ಬಂದಾಗ ಯಾವ ರೀತಿಯಾಗಿ ಪೂಜೆಗಳನ್ನು ಮಾಡಬೇಕೋ ಅದೇ ಕ್ರಮದಲ್ಲೇನೆ ಪೂಜಾದಿಗಳನ್ನು ಕೂಡ ಮಾಡ್ತಾಳೆ. ಅದನ್ನ ಆದರ ಗೌರವವನ್ನ ಸ್ವೀಕಾರವನ್ನ ಮಾಡಿ ಆ ತಾಯಿಗೆ ಆಲಿಂಗನಾದಿಗಳನ್ನ ಮಾಡಿಕೊಂಡು ಅವಳು ವಿಶೇಷವಾಗಿ ವೇದವ್ಯಾಸ ದೇವರನ್ನು ನೋಡಿದ ಕ್ಷಣಕ್ಕೆ ಬಹಳ ಆನಂದ ಆಗತ್ತೆ ಸತ್ಯವತಿ ದೇವಿಗೆ. ಅತಿಯಾದ ಆನಂದ ಆದಾಗ ಆನಂದೋದ್ರೇಕದಿಂದಾಗಿ ಅವರ ಕಣ್ಣಲ್ಲಿ ಧಾರಾಕಾರವಾದ ನೀರನ್ನು ಹರಿಯತ್ತೆ ಸತ್ಯವತಿ ದೇವಿಯರಿಗೆ. ಆಗ ನೀರನ್ನ ವರಿಸಿ ಆರ್ತಳಾಗಿದ್ದಾಳೆ. ನಮಸ್ಕಾರವನ್ನು ಮಾಡಿ ಮತ್ತೆ ಕೇಳ್ತಾ ಇದ್ದಾರೆ, ನಾನು ನಿನ್ನ ಮಗ, ಮೊದಲನೇ ಮಗ, ಮೊದಲನೇ ಮಗ. ವೇದವ್ಯಾಸ ದೇವರು ಹೇಳ್ತಾ ಇದ್ದಾರೆ, ನಾನು ನಿನ್ನ ಪ್ರಥಮ ಪುತ್ರನಾಗಿದ್ದೇನೆ, ನಿನ್ನ ಮನಸ್ಸಿನ ಅಭಿಪ್ರಾಯ ಏನು ಅಂತನ್ನುವುದನ್ನು ತಿಳಿಸು, ನಾನು ಇಲ್ಲಿಗೆ ಯಾಕೆ ಕರೆಸಿದ್ದೀಯಾ, ನಾನು ಯಾಕೆ ಇಲ್ಲಿ ಬಂದಿದ್ದೇನೆ ಅದನ್ನು ತಿಳಿಸು ಅಂತ ಕೇಳಿದಾಗ ಆಗ ಸತ್ಯವತಿ ಹೇಳ್ತಾ ಇದ್ದಾಳೆ, ನೀನು ಧರ್ಮವಿತ್, ಧರ್ಮವನ್ನು ತಿಳಿದುಕೊಂಡಿದ್ದ ಧರ್ಮವನ್ನು ತಿಳಿದುಕೊಂಡಿದ್ದೇನೆ, ಆದ್ದರಿಂದಾಗಿ ವಿಶೇಷವಾಗಿ ವಿಧಿಪೂರ್ವಕವಾಗಿ ಯಾವುದು ಶಾಸ್ತ್ರ ಸಮ್ಮತ ಅದನ್ನ ವಿಶೇಷ ಅದನ್ನ ಅನುಷ್ಠಾನ ಮಾಡ್ಲಿಕ್ಕೆ ಯೋಗ್ಯವಾಗಿರತಕ್ಕಂಥದ್ದು ಅದನ್ನ ನೀವು ತಿಳಿಸಬೇಕಾಗಿರತಕ್ಕಂಥದ್ದು. ಏನ್ ತಿಳಿಸ್ಬೇಕ ತಿಳಿಸ್ಬೇಕು ಏನಂತಂದ್ರೆ ಹೇಳ್ತಾಳೆ, ಪ್ರಶ್ನೆಯನ್ನು ಹೇಳ್ತಾಳೆ, ತನ್ನ ಸಮಸ್ಯೆಯನ್ನು ಮುಂದಕ್ಕಿಡ್ತಾಳೆ ಈಗ ಸತ್ಯವತಿ ದೇವಿ. ನನ್ನ ಮಗ, ಅರ್ಥಾತ್ ನನ್ನ ಮಗ ಅಂತಂದ್ರೆ ನಿನ್ನ ತಮ್ಮ, ನಿನ್ನ ತಮ್ಮನಾಗಿರತಕ್ಕಂತಹ ವಿಚಿತ್ರ ವೀರ್ಯ, ಅವನು ಕರ್ಮ ಕರ್ಮಕ್ಕ ಅನುಗುಣವಾಗಿ ಅವನು ಏನಾಯಿತು ಅಂತಂದ್ರೆ ಮರಣವನ್ನು ಹೊಂದಿದ್ದಾನೆ, ಮರಣವನ್ನು ಹೊಂದಿದ್ದಾನೆ. ಅಷ್ಟೇ ಅಲ್ಲದೇನೆ ಸತ್ಯ ಶಂತನು ಮಹಾರಾಜನ ವಂಶ ನಿರ್ವಂಶ ಆಗುವಂತಹ ಮಹಾಪ್ರಸಂಗ ಬರ್ತಾ ಇದೆ. ಆದ್ದರಿಂದಾಗಿ ರಾಜ್ಯನಾಳುವವ ರಾಜ್ಯವನ್ನು ಆಳುವವರು ಯಾರು ಇಲ್ಲ. ಆದ್ದರಿಂದಾಗಿ ನನ್ನ ಸೊಸೆ ಅರ್ಥಾತ್ ನಿನ್ನ ತಮ್ಮನ ಮಡದಿಯಲ್ಲಿ ವಿಶೇಷವಾಗಿ ನೀನು ಸಂತಾನವನ್ನು, ಇಬ್ಬರೂ ಮಡದಿಯರಿದ್ದಾರೆ, ರೂಪ ಯೌವನದಿಂದ ಕೂಡಿಕೊಂಡಿದ್ದಾರೆ, ಅವರಿಗೆ ಧರ್ಮದಿಂದಾಗಿ ನೀನು ನಿನ್ ನೀನು ಅವರಿಗೆ ಅವರ ಉದರದಲ್ಲಿ ಮಕ್ಕಳನ್ನ ಕೊಡಬೇಕು ಅಂತ ಕೇಳಿಕೊಂಡಾಗ ಆಗ ವೇದವ್ಯಾಸ ದೇವರು ಹೇಳ್ತಾರೆ, ವೇತ್ತಂ ಧರ್ಮ ತ್ವಮೇಹಂ ಪರಂ ಚ ಅಪರಮೇವ ಚ ತಥಾ ತವ ಮಹಾಪ್ರಾಜ್ಞೆ ಧರ್ಮೇ ಪ್ರಣಹಿತ ಮತಿಹಿ. ಆಗ ವೇದವ್ಯಾಸ ದೇವರು ಮಾತನಾಡ್ತಾರೆ, ಪರಂ ಚ ಅಪರಂ, ಅಪರಂ ಅಂದ್ರೆ ಚಿಕ್ಕದು, ಸಣ್ಣದು ಅಂತ ಅರ್ಥ. ಅಂದ್ರೆ ಶ್ರೇಷ್ಠವಾದ ಧರ್ಮ ಯಾವುದು, ಕನಿಷ್ಠವಾದ ಧರ್ಮ ಯಾವುದು ಅಂತ. ಅಂದ್ರೆ ವೇದವ್ಯಾಸ ದೇವರು ಹೇಳ್ತಾರೆ, ಯಾವ ಧರ್ಮ ದೊಡ್ಡದು ಯಾವ ಧರ್ಮ ಸಣ್ಣದು ಅಂತನ್ನೋದನ್ನ ಧರ್ಮ ಜ್ಞಾನವನ್ನ ಮೊಟ್ಟ ಮೊದಲು ಮಾಡ್ಕೋಬೇಕು ನಾವು. ತಾಯಿಯಾಗಿರತಕ್ಕಂಥವರಿಗೆ ಹೇಳ್ತಾ ಇದ್ದಾರೆ, ಶ್ರೇಷ್ಠ ಧರ್ಮ ಯಾವುದು, ಕನಿಷ್ಠ ಧರ್ಮ ಯಾವುದು ಅದನ್ನ ಚೆನ್ನಾಗಿ ತಿಳಿದುಕೊಂಡಿದ್ದೀಯಾ ನೀನು. ಆದರೂ ಕೂಡ ನಾನು ನಿನ್ನ ಆದೇಶಕ್ಕೆ ತಕ್ಕಂತೆ ನಾನು ಏನಂತಂತಂದ್ರೆ ಅವಳಲ್ಲಿ ಸಂತಾನವನ್ನು ಕೊಡ್ಲಿಕ್ಕೆ ಒಪ್ಪಿಕೊಳ್ಳುತ್ತೇನೆ. ಆದರೆ ಸಂವತ್ಸರಂ ಯಥಾನ್ಯಾಯಂ ತತಃ ಶ್ರದ್ಧೆ ಭವಿಷ್ಯಸಿ.
ಭವಿಷ್ಯತಃ ಹೇಳ್ತಾ ಇದ್ದಾಳೆ. ಏನ್ ಹೇಳ್ತಾಳೆ ಅಂತಂತಂದ್ರೆ, ಆ ವೇದವ್ಯಾಸ ದೇವರಿಗೆ ವೇದವ್ಯಾಸ ದೇವರು ವೇದವ್ಯಾಸ ದೇವರು ಸತ್ಯವತೀ ದೇವಿಗೆ ಹೇಳ್ತಾ ಇದ್ದಾರೆ, ಇವರಲ್ಲಿ ನಾನು ಮಕ್ಕಳನ್ನು ಕೊಡಬೇಕು ಅಂದ್ರೆ ಇವರನ್ನ ಸ್ಪರ್ಶ ಮಾಡಬೇಕು, ಇವರನ್ನ ಸ್ಪರ್ಶ ಮಾಡಬೇಕಂದ್ರೆ ಇವರು ಪುಣ್ಯವಂತರಾಗಬೇಕು, ಇವರು ಪುಣ್ಯವಂತರಾಗಬೇಕಾದ್ರೆ ನಾನು ಹೇಳುವಂತಹ ಒಂದು ವರ್ಷವ ಒಂದು ವ್ರತವನ್ನ ಅನುಷ್ಠಾನ ಮಾಡಬೇಕು ಇವರು. ಆ ವ್ರತವನ್ನ ಅನುಷ್ಠಾನವನ್ನ ಮಾಡಿ ಅದು ದೀಕ್ಷಾಬದ್ಧರಾಗಿ ನಿಯಮಗಳನ್ನು ತಪ್ಪದೇ ಇದ್ದಂತೆ ಆ ವ್ರತವನ್ನು ಅನುಷ್ಠಾನ ಮಾಡಿದಾಗ ತದನಂತರದಲ್ಲಿ ಪವಿತ್ರರಾಗ್ತಾರೆ. ಪವಿತ್ರರಾದ ಈ ನನ್ನ ತಮ್ಮ ತಮ್ಮನ ಮಡದಿಯಲ್ಲಿ ನಾನು ಸಂತಾನವನ್ನು ಕೊಡ್ಲಿಕ್ಕೆ ಸಾಧ್ಯವಾಗತ್ತೆ ಅಂತ ಅನ್ನೋ ಮಾತನ್ನ ವೇದವ್ಯಾಸ ದೇವರು ಹೇಳ್ತಾರೆ. ಆಗ ಈ ಮಾತನ್ನ ಒಪ್ಪೋದಿಲ್ಲ ಸತ್ಯವತೀ ದೇವಿ. ಹೇಳ್ತಾಳೆ, ಆ ರಾಜಾಂಕುರೇಶು ರಾಷ್ಟ್ರೇಶು ಪ್ರಜಾ ಅನಾ ಅನಾಥೋ ವಿನಶ್ಯತಿ. ಈಗ ರಾಜರು ಯಾರೂ ಇಲ್ಲ, ರಾಜರು ಯಾರೂ ಇಲ್ಲ. ಆದ್ದರಿಂದಾಗಿ ತಕ್ಷಣದಲ್ಲಿ ಇನ್ನು ಒಂದು ವರ್ಷ ಆಗಬೇಕು, ಆಮೇಲೆ ಇನ್ನೂ ಕೂಡ ಹೀಗೆ ಮೂರ್ನಾಲ್ಕು ವರ್ಷಗಳು ತಳ್ಳಿ ಹೋಗಿ ಬಿಡ್ತು ಅಂತಂದ್ರೆ ಆ ರಾಜ ರಾಜ ಅರಾಜಕತೆಯಾಗತ್ತೆ, ಅರಾಜ ಅರಾಜಕತೆಯಾಗತ್ತೆ, ಅರಾಜಕತೆಯಾಗತ್ತೆ. ಆ ನಿಟ್ಟಿನಲ್ಲಿ ವಿಶೇಷವಾಗಿರತಕ್ಕಂತಹದ್ದನ್ನ ಅರಾಜಕತೆಯಿಂದ ಕೂಡಿಕೊಂಡಿರತಕ್ಕಂತಹ ಇದೊಂದು ಏನು ಇದೆ ನೋಡಿ, ಇದು. ಆದ್ದರಿಂದಾಗಿ ರಾಷ್ಟ್ರಕ್ಕೆ ಅನೇಕ ವಿಧವಾಗಿರತಕ್ಕಂತಹ ತೊಂದರೆಗಳಾಗತ್ತೆ. ಆ ತೊಂದರೆಗಳಾಗಬಾರದು ಅಂತಂದ್ರೆ ರಾಜನಾದವನು ಬೇಗನೆ ಬರಬೇಕು, ಬೇಗನೆ ಬರಬೇಕು ಅಂತನ್ನೋದಾಗಿತ್ತು ಅಂದ್ರೆ ನೀನು ಇವರಲ್ಲಿ ಇನ್ನೊಂದು ವರ್ಷ ವ್ರತವನ್ನು ಮಾಡಿ ಆಮೇಲೆ ಮತ್ತೆ ತುಂಬಾ ಇನ್ನ ತುಂಬಾ ಹಿಂಗೆ ನಿಧಾನ ಆಗೋದು ಬೇಡ, ತಕ್ಷಣದಲ್ಲಿ ನನಗೆ ಸಂತಾನ ಬೇಕು ಅಂತನ್ನೋ ಮಾತನ್ನ ಹೇಳಿ ಆದ ಮೇಲೆ ತಸ್ಮಾತ್ ಗರ್ಭಂ ನಿಮಶ್ಚಂತ ಭೀಮಸ್ತ್ವ ವರ್ಧಯಿಷ್ವಸಿ. ಆದ್ರೆ ನೀನು ವಿಶೇಷವಾಗಿ ಸಂತಾನವನ್ನು ನೀನು ಕೊಡು, ಮಕ್ಕಳನ್ನು ಹೇಗ್ ಬೆಳೆಸ್ಬೇಕು, ಮಕ್ಕಳನ್ನು ಹೇಗೆ ವಿದ್ಯಾವಂತರನ್ನಾಗಿ ಮಾಡ್ಬೇಕು, ಮಕ್ಕಳಿಗೆ ಯಾವ ರೀತಿಯಾಗಿ ಸಂಸ್ಕಾರಗಳನ್ನು ಕೊಡ್ಬೇಕು. ಅವ್ರು ಭೀಷ್ಮಾಚಾರ್ಯರಿದ್ದಾರೆ, ಇನ್ನ ತಮ್ಮ ಇನ್ನೊಬ್ಬ ಮಗ, ಅವನು ನನ್ನ ಮಗ, ಅವನು ಎಲ್ಲವನ್ನು ನಡೆಸ್ತಾನೆ ಅಂತನ್ನೋ ಮಾತನ್ನ ಹೇಳ್ತಾರಂತೆ. ಇಷ್ಟೆಲ್ಲ ಹೇಳಿ ಆದ ಮೇಲೆ ಆಗಲಿ ಅಂತ ವ್ಯಾಸರು ಒಪ್ಪಿಕೊಳ್ತಾರೆ. ವ್ಯಾಸರು ಒಪ್ಪಿಕೊಂಡು ಆದ ಮೇಲೆ ವೇದವ್ಯಾಸ ದೇವರು ಹೇಳ್ತಾರೆ, ಯದಿಮೇ ಸಂಹತೆ ವೇಷಂ ರೂಪಂ ಗಂಧಂ ತಥಾ ವಪುಹು ಅದ್ಯೈವ ಗರ್ಭಂ ಕೌಸಲ್ಯ ಕೌಸಲ್ಯಾಂ ವಿಶಿಷ್ಟಂ ಪ್ರತಿಪತ್ಸ್ಯತೆ. ಆಗ ವೇದವ್ಯಾಸ ದೇವರು ಹೇಳುವಂತಹ ಮಾತು, ನನ್ನ ನಾನು ಒಂದು ಅದ್ಭುತವಾದ ಅತ್ಯಂತ ವಿಕೃತವಾದ ರೂಪವನ್ನು ಧಾರಣೆ ಮಾಡ್ತೇನೆ. ಹೇಳ್ತಾಳೆ, ನನ್ನ ವಿಕೃತವಾದ ಆ ವೇಷ ಇದೆ ಇದೆಯೋ, ವೇಷವೂ ವಿಕೃತ, ವೇಷಂ ರೂಪಂ ರೂಪವೂ ಕೂಡ ವಿಕೃತ.
ಅತ್ಯಂತ ಅದ್ಭುತವಾದ ರೂಪವನ್ನ, ಅದ್ಭುತವಾದ ವೇಷವನ್ನ, ದೇಹದಿಂದ ಬರುವ ಗಂಧವನ್ನ, ದೇಹದಿಂದ ಬರತಕ್ಕಂತಹ ಶರೀರವನ್ನ, ಶರೀರದಿಂದ ಕಾಣುವ ಸೌಂದರ್ಯವನ್ನ, ಪ್ರಕಾಶವನ್ನ ಎಲ್ಲವನ್ನೂ ಕೂಡ ಸಹಿಸಿಕೊಂಡು ಏಕದೃಷ್ಟಿಯಿಂದ ನನ್ನನ್ನು ನೋಡಿದರೆ ದೃಷ್ಟಿಯಿಂದ ನಾನು ಅವರಿಗೆ ಏನ್ ಮಾಡ್ತೇನೆ, ಸಂ ಗರ್ಭದ ಗರ್ಭಾದಾನವನ್ನ ಮಾಡ್ತೇನೆ. ಅದನ್ನು ಸಹನೆಯನ್ನ ಮಾಡಿಕೊಳ್ಳಬೇಕು. ಅಂದಾಗ ಮಾತ್ರ ಅವರು ಅತ್ಯಂತ ವಿಶಿಷ್ಟವಾದ ಸುಂದರವಾದ ವಿದ್ಯಾವಂತರಾದ ಅವರ ಸಂತಾನ ಆಗತ್ತೆ ಅಂತನ್ನೋ ಮಾತನ್ನ ನಮಗೆ ತಿಳಿಸಿಕೊಡ್ತಾರೆ. ಇದಾದ ಮೇಲೆ ಏನಾಯ್ತು ಅಂತಂದ್ರೆ ವಿಶೇಷವಾಗಿ ಅದನ್ನ ಒಪ್ಪಿಕೊಳ್ತಾಳೆ ಸತ್ಯವತಿ ದೇವಿ. ಸತ್ಯವತಿ ದೇವಿ ಒಪ್ಪಿಕೊಂಡಾದ ಮೇಲೆ ಏನಾಗತ್ತೆ, ವೇದವ್ಯಾಸ ದೇವರು ಹಾಗೆ ಇಷ್ಟೆಲ್ಲ ತಾಯಿ ಹತ್ತಿರ, ಸತ್ಯವತಿ ದೇವಿ ಹತ್ತಿರ ಇಷ್ಟಿಷ್ಟೆಲ್ಲ ಕರಾರುಗಳನ್ನು ಹೇಳುತ್ತಾರೆ. ಕರಾರುಗಳನ್ನು ಹೇಳಿದ ಮೇಲೆ ಅದನ್ನು ಒಪ್ಪಿಕೊಂಡು ಸತ್ಯವತಿ ದೇವಿ ತನ್ನ ಸೊಸೆಯಂದ್ರನ್ನ ಅಂಬಿಕೆ ಅಂಬಾಲಿಕೆ ಇಬ್ಬರನ್ನೂ ಕೂಡ ಏಕಾಂತದಲ್ಲಿ ಕರೀತಾರೆ. ಏಕಾಂತದಲ್ಲಿ ಕರೆದು ಅವರ ಜೊತೆಗೆ ಮಾತನಾಡ್ತಾಳೆ. ನೋಡಿ, ಈಗ ವಂಶ ನಿರ್ವಂಶ ಆಗಬಾರದು. ಯಾಕಂತಂದ್ರೆ ವಂಶದಲ್ಲಿ ಇದು ಕುರುವಂಶ, ಅದ್ಭುತವಾದ ವಂಶ, ದೊಡ್ಡ ವಂಶ. ಆ ದೊಡ್ಡ ವಂಶಕ್ಕೆ ವಂಶಕ್ಕೆ ಅಭಿವೃದ್ಧಿಯನ್ನು ಗೊಳಿಸ್ತಕ್ಕಂತಹ ಸಂತಾನ ಅತ್ಯಂತ ಅವಶ್ಯಕ. ಸಂತಾನವನ್ನು ಪಡೆಯಬೇಕಾದ್ರೆ ಗಂಡನು ಇರಬೇಕು. ಆ ಗಂಡ ಅವನು ಅತಿಯಾದ ಭೋಗಾಸಕ್ತನಾಗಿ ಕ್ಷಯರೋಗದಲ್ಲಿ ತೊಡಗಿ ಮರಣವನ್ನು ಹೊಂದಿದ್ದಾನೆ. ಹೀಗಾಗಿ ನಿಮ್ಮ ಹತ್ತಿರ ವೇದವ್ಯಾಸ ದೇವರಿಂದ ಸಂತಾನವನ್ನು ಕೊಡಬೇಕು ಅಂತ ಪ್ರಾರ್ಥನೆಯನ್ನು ಮಾಡಿದ್ದೇನೆ. ವೇದವ್ಯಾಸ ದೇವರು ನಿಮ್ಮಲ್ಲಿ ಸಂತಾನದ ಬೀಜವನ್ನ ಬಿತ್ತುತ್ತಾರೆ ಅಂತ ಹೇಳಿ ಅದಕ್ಕಾಗಿ ಅವರು ಒಂದು ಉತ್ತಮವಾಗಿರತಕ್ಕಂತಹ ಕೊಠಡಿಯಲ್ಲಿ ತಮ್ಮ ಭವ್ಯವಾದ ರೂಪ, ದಿವ್ಯವಾಗಿರತಕ್ಕಂತಹ ವೇಷವನ್ನು ಧಾರಣೆ ಮಾಡಿಕೊಂಡು ಅತಿ ಸುಂದರೋತ್ತಮ ಸುಂದರಯುಕ್ತವಾಗಿರತಕ್ಕಂತಹ ದೇಹದಿಂದ ಬರುವ ಗಂಧ, ಹೀಗೆ ಅಂತಹ ಅದ್ಭುತವಾದ ಶರೀರವನ್ನ ದಿಟ್ಟಿಸಿ ಏಕದೃಷ್ಟಿಯಿಂದ ಕಣ್ಣನ್ನ ಮುಚ್ಚದೇ ಇದ್ದಂತೆ ಅವರನ್ನ ಭಕ್ತಿಯಿಂದಾಗಿ ಅತ್ಯಂತ ಆದರ ಗೌರವದಿಂದಾಗಿ ಅವರನ್ನ ದೇವರು ಸತ್ಯ ಇಲ್ಲಂತನ್ನೋದಿಲ್ಲ, ಆ ಶ್ರದ್ಧೆ ಭಕ್ತಿಯಿಂದ ಕೂಡಿಕೊಂಡು ಏಕದೃಷ್ಟಿಯಿಂದ ಅವರನ್ನ ನೋಡಿದರೆ ದೃಷ್ಟಿಯಿಂದ ನಿಮ್ಮ ಉದರದಲ್ಲಿ ಅವರು ವಿಶೇಷವಾಗಿ ಸಂತಾನದ ಬೀಜವನ್ನು ಬಿತ್ತುತ್ತಾರೆ ಅಂತ ಹೇಳಿದ್ದಾರೆ. ಇದನ್ನ ನೀವು ಮಾಡ್ಲಿಕ್ಕೆ ಸಿದ್ಧರಿದ್ದೀರಾ ಅಂತ ಇಷ್ಟೆಲ್ಲ ವಿಷಯವನ್ನ ಹೇಳಿ ಆದ ಮೇಲೆ ಆಗ ಸೊಸೆಯಂದರು ಹೇಳ್ತಾ ಇದ್ದಾರೆ, ಇಬ್ಬರೂ ಕೂಡ ಹೇಳ್ತಾ ಇದ್ದಾರೆ, ಭೋಜಜಾಮಾಸ ವಿಪ್ರಾಶ್ಚ ದೇವರ್ಷಿ ರತಿನತಸ್ತಥಾ. ಅವಳು ಧರ್ಮಚಾರಿಣಿಯಾಗಿರತಕ್ಕಂತಹ ಸೊಸೆಯಂದರು ಕಷ್ಟಪಟ್ಟು, ತುಂಬಾ ಕಷ್ಟ, ಧರ್ಮದ ದೃಷ್ಟಿಯಿಂದ ಧರ್ಮದ ದೃಷ್ಟಿಯಿಂದ ಇದು ಸರಿಯಾಗಿದೆ. ಬ್ರಾಹ್ಮಣರ ಜೊತೆಗೆ ಅವರು ಕೂಡ ಮಾತನಾಡ್ತಾರೆ. ಬ್ರಾಹ್ಮಣರನ್ನ ಒಪ್ಪಿಸಿ ದೇವರ್ಷಿಗಳನ್ನ ಮತ್ತು ಅತಿಥಿಗಳನ್ನ ಎಲ್ಲರನ್ನು ತಕ್ಷಣಕ್ಕೆ ಹೋದ್ರು ಅಂತೆಲ್ಲ ಹಿಂಗೆಲ್ಲ ಆಗೋಂಗಿಲ್ರಿ.
ಆಗ ಬ್ರಾಹ್ಮಣರನ್ನ ಅನುಮತಿ ತೆಗೆದುಕೊಳ್ತಾರೆ. ಬ್ರಾಹ್ಮಣರಿಗೆ ವಿಶೇಷವಾಗಿ ಸೇವೆಯನ್ನು ಮಾಡ್ತಾರೆ. ದೇವತೆಗಳನ್ನ, ಋಷಿಗಳನ್ನ, ಇದೆಲ್ಲ ಮಾರನೇ ದಿವಸ ಅಂತ ಅರ್ಥ. ದೇವತೆಗಳನ್ನ, ಋಷಿಗಳನ್ನ ವಿಶೇಷವಾಗಿ ತೃಪ್ತಿಪಡಿಸುವುದಕ್ಕಾಗಿ ಯಜ್ಞಯಾಗಗಳನ್ನು ಮಾಡಿಸ್ತಾರೆ ಮಾಡಿಸ್ತಾರೆ ತಾವು ಮಾಡೋದಿಲ್ಲ. ಜೊತೆಗೆ ಅನೇಕ ಅತಿಥಿಗಳಿಗೆ ಭೋಜನವನ್ನು ಮಾಡಿಸ್ತಾರೆ. ಭೋಜನವನ್ನು ಮಾಡಿ ವೇದವ್ಯಾಸ ದೇವರು ಹೇಳಿರತಕ್ಕಂತಹ ಆ ಅತ್ಯದ್ಭುತವಾಗಿರತಕ್ಕಂತಹ ರೂಪವನ್ನು ನೋಡಬೇಕು ಅಂತನ್ನುವುದಕ್ಕೆ ತೆರಳುತ್ತಾರೆ. ಅಂಬಿಕೆ ಅಂಬಾಲಿಕೆ ಇಬ್ಬರೂ ಕೂಡ ತೆರಳುತ್ತಾರೆ. ಅದು ಹೇಗೆ, ಅದರಿಂದ ಯಾವ ತರಹದ ವಿಚಿತ್ರವಾಗಿರತಕ್ಕಂತಹ ರೂಪವನ್ನು ನೋಡ್ಲಿಕ್ಕೆ ಆಗದೇ ಇರುವಂತಹದ್ದ ಪ್ರಸಂಗದಲ್ಲಿ ಅಂಬಿಕೆ ಏನ್ ತಪ್ಪು ಮಾಡ್ತಾಳೆ, ಅಂಬಾಲಿಕೆ ಯಾವ ತಪ್ಪನ್ನು ಮಾಡ್ತಾಳೆ, ತದನಂತರದಲ್ಲಿ ಅವರಿಂದಲೇ ಆ ತಾಯಿ ಮಾಡಿದ ದೋಷದಿಂದಾಗಿಲೇನೆ ಅವರಲ್ಲಿ ಕಣ್ಣು ಇಲ್ಲದೆ ಇದ್ದ ಮಗ, ಅತ್ಯಂತ ರೋಗಿಷ್ಠ ಅರ್ಥಾತ್ ಪಾಂಡು ರೋಗದಿಂದ ಕೂಡಿರುವಂತಹ ಮಗ ಸಂತಾನವಾಯಿತು. ಅದು ಹೇಗೆ ಅಂತನ್ನುವುದ ಚಿಂತನೆಯನ್ನ ನಾಳಿನ ದಿವಸ ಮಾಡೋಣ ಅಂತ ಹೇಳ್ತಾ, ಅನೇನ ಭಾವಿ ಯತ್ಪುಣ್ಯಂ ಅವಾಪ್ನೋತು ಗುರುರು ಮಮ. ಶ್ರೀಕೃಷ್ಣಾರ್ಪಣಮಸ್ತು.